ಟೋಕಿಯೊ ಒಲಿಂಪಿಕ್ಸ್ನಲ್ಲಿ ಐತಿಹಾಸಿಕ ಕಂಚು ಗೆಲ್ಲುವ ಮೂಲಕ ನಲವತ್ತೊಂದು ವರ್ಷಗಳ ಪದಕ ಬರ ನೀಗಿಸಿದ ಭಾರತದ ಪುರುಷರ ಹಾಕಿ ತಂಡ ಈ ಬಾರಿಯ ಒಲಿಂಪಿಕ್ ಆರಂಭಿಕ ಪಂದ್ಯದಲ್ಲಿ ಶನಿವಾರ ನ್ಯೂಜಿಲ್ಯಾಂಡ್ ವಿರುದ್ಧ ಸೆಣಸಾಡಲಿದೆ. ಹರ್ಮನ್ಪ್ರೀತ್ ಸಿಂಗ್ ನಾಯಕತ್ವದ ಭಾರತ ಬಿ ಗುಂಪಿನಲ್ಲಿದೆ. ಭಾರತ ಸದ್ಯ ವಿಶ್ವ ರ್ಯಾಂಕಿಂಗ್ನ ಏಳನೇ ಸ್ಥಾನದಲ್ಲಿದ್ದರೆ ಕಿವೀಸ್ ತಂಡ ಹತ್ತರಲ್ಲಿದೆ. ಭಾರತ ಗುಂಪು ಹಂತದ ಎರಡು ಮತ್ತು ಮೂರನೇ ಪಂದ್ಯದಲ್ಲಿ ಕ್ರಮವಾಗಿ ಅರ್ಜೆಂಟೀನಾ ಹಾಗೂ ಐರ್ಲೆಂಡ್ ವಿರುದ್ಧ ಆಡಬೇಕಾಗಿದೆ. ಆ ಬಳಿಕ ಹಾಲಿ ಚಾಂಪಿಯನ್ ಬೆಲ್ಜಿಯಂ ಹಾಗೂ ಬಲಿಷ್ಠ ಆಸ್ಟ್ರೇಲಿಯ ಸವಾಲು ಎದುರಾಗಲಿದೆ. ಗುಂಪಿನ ಆರು ತಂಡಗಳ ಪೈಕಿ ಅಗ್ರ ನಾಲ್ಕು ಸ್ಥಾನ ಪಡೆಯುವ ತಂಡಗಳು ಸೆಮಿಫೈನಲ್ ಪ್ರವೇಶಿಸಲಿವೆ. ಭಾರತದ ಹದಿನಾರು ಆಟಗಾರರ ಪೈಕಿ ಹನ್ನೊಂದು ಮಂದಿ ಕಳೆದ ಬಾರಿ ಒಲಿಂಪಿಕ್ ಪದಕ ಗೆದ್ದ ತಂಡದಲ್ಲಿ ಇದ್ದಾರೆಂದು. ಬಾಕ್ಸಿಂಗ್ ಭಾರತದ ಅಶೋಕ್ ರೆಫರಿ. ಭಾರತದ ಮಾಜಿ ಅಂತಾರಾಷ್ಟ್ರೀಯ ಬಾಕ್ಸರ್ ಕಬ್ಬಿನೇನಿ ಸಾಯಿ ಅಶೋಕ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಬಾಕ್ಸಿಂಗ್ ರೆಫರಿ ಜಡ್ಜ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಮೂವತ್ತೆರಡು ವರ್ಷದ ಅಶೋಕ್ ಈ ಒಲಿಂಪಿಕ್ಸ್ ಕಾರ್ಯನಿರ್ವಹಿಸುವ ಭಾರತದ ಅತಿ ಕಿರಿಯ ರೆಫರಿ ಎನ್ನುವುದು ವಿಶೇಷ. ಸಾವಿರದ ಒಂಬೈನೂರ ನಾಲ್ಕರಿಂದ ಈವರೆಗೂ ಒಲಿಂಪಿಕ್ಸ್ನಲ್ಲಿ ರೆಫರಿ ಕಾರ್ಯನಿರ್ವಹಿಸುತ್ತಿದ್ದ ಭಾರತದ ನಾಲ್ಕನೇ ವ್ಯಕ್ತಿ ಎನ್ನುವ ಹಿರಿಮೆಗೆ ಅಶೋಕ್ ಪಾತ್ರರಾಗಿದ್ದಾರೆ. ಇದಕ್ಕೂ ಮುನ್ನ ಭಾರತೀಯರೊಬ್ಬರಿಗೆ ಒಲಿಂಪಿಕ್ಸ್ನಲ್ಲಿ ಕಾರ್ಯನಿರ್ವಹಿಸಲು ಅವಕಾಶ ಸಿಕ್ಕಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಭಾರತದ ಅಥ್ಲೀಟ್ಗಳಿಗೆ ಮೋದಿ ಶುಭ ಹಾರೈಕೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪಾಲ್ಗೊಳ್ಳುತ್ತಿರುವ ಭಾರತದ ಅಥ್ಲೀಟ್ಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಶುಭ ಹಾರೈಸಿದ್ದಾರೆ. ಈ ಬಗ್ಗೆ ಶುಕ್ರವಾರ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರುವ ಅವರು, ಪ್ಯಾರಿಸ್ ಕ್ರೀಡಾಕೂಟದಲ್ಲಿ ಸ್ಪರ್ಧಿಸುವ ಭಾರತದ ಎಲ್ಲ ಅಥ್ಲೀಟ್ಗಳಿಗೆ ಶುಭವಾಗಲಿ. ಎಲ್ಲ ಕ್ರೀಡಾಪಟುಗಳು ಭಾರತದ ಹೆಮ್ಮೆ. ತಮ್ಮ ಅಸಾಧಾರಣ ಪ್ರದರ್ಶನ, ಕ್ರೀಡಾ ಮನೋಭಾವದ ಮೂಲಕ ಅವರೆಲ್ಲರೂ ತಮಗೆಲ್ಲರಿಗೂ ಸ್ಫೂರ್ತಿ ತುಂಬಲಿ ಎಂದು ಹಾರೈಸಿದ್ದಾರೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಗವರ್ನರ್ಗೆ ಅರ್ಜಿ. ಮುಂಡಾ ಕೇಸ್ ದೂರುದಾರರಿಗೆ ಅನುಮತಿ ಕೋರಿ ಗವರ್ನರ್ ಭೇಟಿಯಾದ ಟಿ. ಜೆ. ಅಬ್ರಹಾಂ ಮನವಿ. ತೀವ್ರ ವಿವಾದ ಸೃಷ್ಟಿಸಿರುವ ಮುಂಡಾ ಅಕ್ರಮ ನಿವೇಶನ ಹಂಚಿಕೆ ಪ್ರಕರಣ ಜೆಡಿಎಸ್, ಬಿಜೆಪಿ, ಜೆಡಿಎಸ್ ಮತ್ತು ಕಾಂಗ್ರೆಸ್ ನಡುವೆ ದೊಡ್ಡ ಸಮರಕ್ಕೆ ಕಾರಣವಾಗಿರುವ ಹಂತದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಖಾಸಗಿ ದೂರುದಾರರು ಪ್ರಾಸಿಕ್ಯೂಷನ್ ಅನುಮತಿಗಾಗಿ ಸಾಮಾಜಿಕ ಕಾರ್ಯಕರ್ತ ಟಿ. ಜೆ. ಅಬ್ರಹಾಂ ಅವರು ರಾಜ್ಯಪಾಲರಿಗೆ ಮನವಿ ಮಾಡಿದ್ದಾರೆ. ಶುಕ್ರವಾರ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರನ್ನು ಭೇಟಿಯಾದ ಟಿ. ಜೆ. ಅಬ್ರಹಾಂ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧದ ಮುಡಾ ಪ್ರಕರಣ ಕುರಿತು ಸುಮಾರು ಒಂದೂವರೆ ತಾಸುಗಳ ಕಾಲ ವಿವರಣೆ ನೀಡಿದರು. ದಾಖಲೆಗಳ ಸಮೇತ ಮಾಹಿತಿ ನೀಡಿದ ಅವರು, ರಾಜ್ಯಪಾಲರಿಗೆ ಹಗರಣದ ಬಗ್ಗೆ ಸಂಪೂರ್ಣ ವಿರಾಮತೆ ನೀಡಿದರು. ಸಿಎಂ ವಿರುದ್ಧ ಖಾಸಗಿ ದೂರು ದಾಖಲಿಸಲು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿ ಅಗತ್ಯವಾಗಿರುತ್ತದೆ. ಹೀಗಾಗಿ ಅನುಮತಿಗಾಗಿ ಮನವಿ ಮಾಡಲಾಗುತ್ತದೆ. ರಾಜ್ಯಪಾಲರಿಂದ ಅನುಮತಿ ನೀಡಿದ ಬಳಿಕ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಖಾಸಗಿ ದೂರು ದಾಖಲಿಸುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಪುಟಗಳ ದಾಖಲೆಗಳನ್ನು ನೀಡಿರುವ ಅಬ್ರಾಹಿಂ, ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ, ಪುತ್ರ ಯತೀಂದ್ರ, ಮುಡಾ ಆಯುಕ್ತ ನಟೇಶ್, ಹಿಂದಿನ ಮುಡಾ ಅಧ್ಯಕ್ಷ ಟಿ. ವಿ. ರಾಜೀವ್ ವಿರುದ್ಧ ದೂರಿಗೆ ಅನುಮತಿ ಕೋರಿದ್ದಾರೆ ಹೇಳಲಾಗಿದೆ. ಗಣಿ ರಾಜ್ಯಗಳ ಬೊಕ್ಕಸದ ಆರೋಗ್ಯಕ್ಕೆ ಸುಪ್ರೀಂ ತೀರ್ಪು. ಗಣಿಗಾರಿಕೆಯ ಮೇಲೆ ಸಹಾಯಧನ ಮತ್ತು ತೆರಿಗೆ ವಿಧಿಸುವ ಅಧಿಕಾರ ರಾಜ್ಯಗಳಿಗೆ ಇದೆ ಎಂದು ಸುಪ್ರೀಂ ಕೋರ್ಟಿನ ಸಂವಿಧಾನಾತ್ಮಕ ಪೀಠ ಮಹತ್ವದ ತೀರ್ಪು ನೀಡುವುದರೊಂದಿಗೆ ಗಣಿ ಸಂಪನ್ಮೂಲಗಳಿಂದ ಸಮೃದ್ಧವಾಗಿರುವ ರಾಜ್ಯಗಳಲ್ಲಿ ಹೊಸ ಭರವಸೆಯೊಂದು ಮೂಡಿದೆ. ಸರಕು ಮತ್ತು ಸೇವಾ ತೆರಿಗೆ ಜಾರಿಗೆ ಬರುವುದಕ್ಕೂ ಮುನ್ನ ರಾಜ್ಯಗಳಿಗೆ ತಕ್ಕಮಟ್ಟಿಗೆ ಆಶಾದಾಯಕ ಎನ್ನಬಹುದಾದ ತೆರಿಗೆ ಆದಾಯವಿತ್ತು. ಅಗತ್ಯ ಬಿದ್ದಾಗ ಹೊಸ ಉತ್ಪನ್ನಗಳ ಮೇಲೆ ತೆರಿಗೆ ವಿಧಿಸುವ ಅಧಿಕಾರವೂ ರಾಜ್ಯವಾಗಿತ್ತು. ಆದರೆ ಜಿಎಸ್ಟಿ ಜಾರಿಗೆ ಬಂದ ಮೇಲೆ ತೆರಿಗೆ ಅಧಿಕಾರ ಬಹುತೇಕ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಮುಖ್ಯವಾಗಿ ಅಬಕಾರಿ ತೆರಿಗೆ, ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಮಾರಾಟ ತೆರಿಗೆ, ಆಸ್ತಿಗಳ ನೋಂದಣಿ ಮತ್ತು ಮುದ್ರಣ ಶುಲ್ಕ, ವಾಹನ ನೋಂದಣಿ ಶುಲ್ಕ ಇವುಗಳನ್ನು ಮಾತ್ರ ರಾಜ್ಯಗಳು ನೆಚ್ಚಿಕೊಂಡು ತಮ್ಮ ಯೋಜನೆಗಳಿಗೆ ಬೊಕ್ಕಸದಿಂದ ಹಣ ನೀಡುವ ಪರಿಸ್ಥಿತಿ ಇದೆ. ಜಿಎಸ್ಟಿಯಲ್ಲಿ ಅರ್ಧ ಪಾಲು ರಾಜ್ಯಗಳಿಗೆ ಬರುವುದು ಎಂಬುದು ನಿಜ. ಆದರೆ.